ನಮಸ್ತೆ, NEWS90 KANNADA ವಾಹಿನಿಗೆ ಸ್ವಾಗತ. ಸಾರಿಗೆ ಬಸ್ ಇಲ್ಲದೆ ಪರದಾಟ. ಸಾರಿಗೆ ಬಸ್ ಇಲ್ಲದೆ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದು, ಸಾರಿಗೆ ಇಲಾಖೆ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂಜನಗೂಡು ನಗರದ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಧ್ಯಾಹ್ನದಿಂದಲೂ ಕೂಡ ಸಂಜೆ ತನಕ ಕಾದು ಕುಳಿತಿರುವ ಪ್ರಯಾಣಿಕರು ಬಸ್ಗಳಿಗಾಗಿ ಪರದಾಡುವಂತಾಗಿದೆ. ನಂಜನಗೂಡು ತಾಲೂಕಿನ ಮಡುವಿನಹಳ್ಳಿ, ನೆಲ್ಲಿ, ತಾಳಪುರ, ಅಲ್ಲಯ್ಯನಪುರ, ಚಂದ್ರವಾಡಿ, ಹೆಡಿಯಾಲ, ಸರಗೂರು, ಕಾಟೂರು, ಹುರ, ಹುಲ್ಲಹಳ್ಳಿ ಗ್ರಾಮಗಳಿಗೆ ಸರಿಯಾಗಿ ಬಸ್ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ. ಕಾಡಂಚಿನ ಗ್ರಾಮಗಳಿಗೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ತೆರಳಲು ಸಾರಿಗೆ ಬಸ್ ಸೌಲಭ್ಯವಿಲ್ಲ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದ್ದು, ಇರುವ ಒಂದೆರಡು ಬಸ್ಸುಗಳಲ್ಲೇ ನೂಕು ನುಗ್ಗಲಿನಲ್ಲಿ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಯಕ್ಕೆ ಸರಿಯಾಗಿ ಸಾರಿಗೆ ಬಸ್ ಸೌಲಭ್ಯವನ್ನ ಕಲ್ಪಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹುಲ್ಲಳ್ಳಿ, ಎಡೆಯಲ್ಲ, ಸರಗೂರ್ಗೆ ಹೋಗೋ ಬಸ್ಗಳು ಇದೆ.
ಬಸ್ ಇಲ್ವಾ ಈಗ?
ಬಸ್ ಅದ ಲೇಟ್ ಆಯ್ತು, ಊರಿಗೆ ಹೋಗೋದು 7:30 ಆಯ್ತು.
ಎಷ್ಟೊತ್ತಾಯ್ತು ಈಗ?
ಇಷ್ಟು ಟೈಮ್ ಆಯ್ತು, 5:30 ಈಗ ಬರ್ಬೇಕಾಯ್ತು, ಬಂದಿಲ್ಲ ಇನ್ನು.
ಒಂದಾ?
ಒಂದು ಮೂರ್ಗಿರ ಮೂರು ಬಸ್ಸು. ಅವು ಸರಿ ಬರ್ತಿಲ್ಲ.
ಯಾವ ಊರು?
ಕೆಲಪುರ.
ಪ್ರತಿದಿನ ಈಗೇನ?
8 ಗಂಟೆ ಬರ್ಬೇಕಾದ್ರೆ 8:30 ಆದ್ರೂ ಆಯ್ತು, ಒಂದೊಂದ್ ದಿನ 9 ಗಂಟೆ ಆದ್ರೂ ಆಯ್ತು.
ಅಲ್ಲ, ಇವತ್ತೊಂದಿನ ಈಗೇನ, ಪ್ರತಿದಿನ ಈಗ?
ಡೈಲಿ.
ಬಸ್ ಇಲ್ಲ, ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀರಿ.
ಸಾರು, 6-7 ಬಸ್ ಅವ ಇಲ್ಲಿ. ಅಂತಾದ್ರು ಪ್ರಾಬ್ಲಮ್ ಜಾಸ್ತಿ ಇಲ್ಲಿ. ಲೇಡೀಸ್ಗೆ ಮತ್ತು ಬಸ್ ಇರೋದು, ಜೆಂಟ್ಸ್ಗೆ ಬಸ್ಸೇ ಇಲ್ಲ. ಆದ್ರೆ ನಿಂತ್ಕೊಂಡು ಪ್ರಯಾಣ ಮಾಡಕ್ ಆಯ್ತಾ ಇಲ್ಲ ಯಾರು. ಆದ್ರೆ ಬೆಳಿಗ್ಗೆಯಿಂದ 8 ಬಸ್ಸು ಹೋಗೋದು ಬರೋದು ಮಾಡಿದ್ವಿ, ಬಸ್ಸು ತೊಂದರೆ ಅವ. ಆದ್ರಿಂದ ನಮ್ಗೆ ಬಸ್ ಹಾಕ್ಕೊಡಿ.
ಯಾವ ಊರವರು ನೀವು?
ನಾವು ಮಡನಹಳ್ಳಿ.
ಹಾಂ ಹಾಂ ಅದು ನಿಮ್ಮ ಊರಿಗೆ ಎಷ್ಟು ಬಸ್ ಇದಾವೆ?
ಅದೇ ಬೆಳಗ್ಗೆಯಿಂದ ಓಡಾಡ್ತಾವ ಬಸ್ಗಳು, ಆದ್ರೆ ಇನ್ನೂ ಸಾಲ್ತಾ ಇಲ್ಲ ಬಸ್ಸು.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಬಸ್ಸು ಸಾಲ್ತಾ ಇಲ್ಲ ಈಗ. ಅದರಿಂದ ನಮ್ಗೆ ತೊಂದರೆ. ಅದರಿಂದ ನಮ್ಗೆ ಬಸ್ ಹಾಕಿ.
ನಿಮ್ಮ ಹೆಸರು?
ಬಸವರಾಜಪ್ಪ ಅಂತ.
ನಮ್ಗೆ ತುಂಬ ಆನಕಾಟ, ತಿರ್ಗಾಡಕ್ಕೆ ಆಗ್ತಾ ಇಲ್ಲ. ನಮ್ಗೆ ಬಸ್ ರೋಡಿಲ್ಲ. ಈಗ ಬೆಳಗ್ಗೆಯಿಂದ ಕಾದು ಕೂತೀವಿ ಇಲ್ಲಿ, ಯಾವುದೋ ಒಂದು ಬಸ್ ಇಲ್ಲ ಊರು ಸೇರಕ್ಕೆ. ನಮ್ಗೆ ಬಸ್ ಲೈನ್ ಮಾಡಿಕೊಡಿ ಸರ್, ಹಾಕ್ಕೊಡಿ.
ಯಾವ ಊರವರು ತಾತ?
ಲೈನ್ ಪುರ ಸರ್.
ಹಾಂ ಹಾಂ ಎಷ್ಟು ಬಸ್ಗಳು ಬರ್ತಾ ಇಲ್ವಾ ಅಲ್ಲಿಗೆ?
ಬಸ್ಗಳು ಇಲ್ಲ ಸರ್ ಆ ಕಡೆ.
ಯಾವ ಥರ ಹೋಗ್ತಾ ಇದ್ದೀರಿ ಮತ್ತೆ?
ಹಿಂಗೆ ಟಂಪ ಗಿಂಪ ಮಾಡ್ಕೊಂಡು ಊರು ಸೇರ್ತೀವಿ.
ಹ್ಞೂ ಹ್ಞೂ
ಕೂಟ್ರು ಗೀಟ್ರು ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿಸ್ಕೊತೀವಿ.
ಹ್ಞೂ ಹ್ಞೂ
ಮಾಡ್ಕೊಂಡು ಸೇರ್ಬೇಕು ಈಗ. ಯಾವ ಬಸ್ ಇಲ್ಲ ಈಗ, ಯಾವ ಬಸ್ ಇಲ್ಲ.
ಹ್ಞೂ ಹ್ಞೂ
ಅದು ಅವು ಸಿಕ್ಕಿದ್ರೆ ಸಿಕ್ಕಿದ್ರೆ ಸಿಕ್ತಿದ್ರೆ, ಎಡಂತರದಲ್ಲಿ ಎಲ್ಲಾರು ತಂಗಿದ್ದು ಹೋಗ್ಬೇಕು.
ಹ್ಞೂ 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 ಈಗ ಎಷ್ಟೊತ್ತು ತನಕ ವೆಯ್ಟ್ ಮಾಡ್ತಾ ಇದ್ದೀರಿ?
ಹಿಂಗಾಗ್ಬಿಟ್ಟದೆ. ಈಗ ಹೋಗಿ ಹೊರಟಿವಿ, ಸಿಗ್ತಾರೆ ಇಲ್ಲೇ ಆಗ್ತು.
ಎಷ್ಟು ಗಂಟೆ ಆಗಿದ್ದು ಈಗ ಟೈಮಿಂಗ್ಸ್ ಅಂತ ಬಂದು ನೀವು?
12 ಗಂಟೆಲೇ ಬಂದು.
ಮಧ್ಯಾಹ್ನ 12 ಗಂಟೆಲಿ?
ಹಾಂ, 12 ಗಂಟೆ ಬಂದು.
ಹಾಂ ಹಾಂ
12 ಗಂಟೆ ಬಂದು ಹಿಂಗಾಗಿ ಯಾವ ಅಡ್ಜಸ್ಟ್ ಆಗ್ತಾ ಇಲ್ಲ. ಅಲ್ಲೇ ಇನ್ನು ಬಸ್ಗಳೇ ಬಂದಿಲ್ಲ ಬಂದಿಲ್ಲ.
ಹ್ಞೂ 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 ನಿಮ್ಮ ಹೆಸರು?
ನಮ್ಮ ಹೆಸರು ಮಲೆಯ ಅಂತ.
NEWS90 KANNADA ಸುದ್ದಿವಾಹಿನಿಯ ವಿಡಿಯೋಸ್ ನೋಡಲು Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.